Hi everyone, ಹಬ್ಬದ ಊಟದಲ್ಲೇ ಆಗಿರ್ಬೋದು, ಸಂಜೆ ಸ್ನ್ಯಾಕ್ಸ್ಗೆ ಆಗಿರ್ಬೋದು, ಈ Kadlebele vade ಅಥವಾ ಮಸಾಲೆ ವಡೆ ಇದ್ಬಿಟ್ರೆ ಊಟದ ರುಚಿನೂ ಹೆಚ್ಚುತ್ತೆ, ವಿಶೇಷವಾದ ಊಟ ಅಂತಲೂ ಅನಿಸತ್ತೆ. ಹಾಗೆ ಸಂಜೆ ಕಾಫಿ ಟೀ ಜೊತೆಗೂ ತುಂಬಾ ಚೆನ್ನಾಗಿರತ್ತೆ. ಬರೀ ಕಡಲೆಬೇಳೆ ಈರುಳ್ಳಿ ಎಲ್ಲ ಹಾಕಿ ವಡೆ ಮಾಡ್ಕೊಳ್ಳೋದ್ರಕ್ಕಿಂತ ಇದ್ರ ಜೊತೆ ಸಬ್ಬಸಿಗೆ ಸೊಪ್ಪನ್ನು ಹಾಕಿ ವಡೆ ಮಾಡಿಕೊಂಡ್ರೆ ಈ ವಡೆಗೆ ಎಕ್ಸ್ಟ್ರಾ ಫ್ಲೇವರ್ ಮತ್ತು ಟೇಸ್ಟ್ ಕೊಡುತ್ತೆ. ಹಾಗೆ ವಡೆನೂ ಕೂಡ ಕ್ರಿಸ್ಪಿಯಾಗೇ ಇರುತ್ತೆ. ಕಡಲೆಬೇಳೆ ನೆನೆಸಲಿಕ್ಕೆ ಸ್ವಲ್ಪ ಟೈಮ್ ಹಿಡಿಯತ್ತೆ ಅನ್ನೋದು ಬಿಟ್ಟರೆ ಬೇರೆ ಬೋಂಡಾ ಬಜ್ಜಿಗಳನ್ನು ಮಾಡ್ಕೊಳ್ಳೋಷ್ಟು ಬಹಳ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಹಾಗಿದ್ರೆ ಬನ್ನಿ Kadlebele vade ಅಥವಾ ಮಸಾಲೆ ವಡೆನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಕಡಲೆಬೇಳೆನ ನೆನೆಸಿಟ್ಕೊಳ್ಬೇಕು. ಇಲ್ಲಿ ನಾನು ಕಾಲು ಕೆ ಜಿಯಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ. ಇದನ್ನು ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳೆದು ಮೂರಿಂದ ನಾಲ್ಕು ಗಂಟೆಗಳ ಕಾಲ ಚೆನ್ನಾಗಿ ನೆನೆಸ್ಕೊಳ್ಬೇಕು. ಈಗ ಇದಕ್ಕೆ ಸ್ವಲ್ಪ ಜಾಸ್ತಿನೇ ನೀರನ್ನು ಹಾಕಿ ಕಡಲೆಬೇಳೆನ ನೆನೆಲಿಕ್ಕೆ ಬಿಡೋಣ. ಒಂದು ನಾಲ್ಕು ಗಂಟೆ ನೆನೆಸಿದ್ದಕ್ಕೆ ಕಡಲೆಬೇಳೆ ಅದ್ರ ಡಬಲಷ್ಟು ಆಗಿದೆ. ಈಗ ಇದನ್ನು ಒಂದ್ಸಲಿ ಚೆನ್ನಾಗಿ ತೊಳ್ಕೊಂಡು ಈ ಕಡಲೆಬೇಳೆಯಲ್ಲಿ ಸ್ವಲ್ಪನೂ ನೀರಿಲ್ದಾಗೆ ಪೂರ್ತಿ ಬಸ್ದು ಇಟ್ಕೊಳ್ಬೇಕು. ಈ ಕಡಲೆಬೇಳೆಯಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಎತ್ತಿಟ್ಕೊಳ್ತಾ ಇದ್ದೀನಿ. ವಡೆ ತಿನ್ನೋ ಬೇಕಾದರೆ ಮಧ್ಯ ಮಧ್ಯದಲ್ಲಿ ಇಡೀ ಕಡಲೆಬೇಳೆ ಸಿಕ್ಕಾಗ ಟೇಸ್ಟ್ ಚೆನ್ನಾಗಿರತ್ತೆ ಅಂತ. ಈಗ ಇದಕ್ಕೆ ಮಸಾಲೆ ವಡೆ ಆದ್ದರಿಂದ ಸಣ್ಣ ಪೀಸಷ್ಟು ಚಕ್ಕೆ, ಮೂರು ಲವಂಗನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಇಂಚಷ್ಟು ಶುಂಠಿ. ಈ ವಡೆಗೆ ಶುಂಠಿ ಹಾಕಿದ್ರೇ ಒಳ್ಳೆ ಟೇಸ್ಟ್ ಕೊಡೋದು. ನಂತರ ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸು. ಈ ಕಡಲೆಬೇಳೆ ವಡೆಗೆ ಖಾರ ಸ್ವಲ್ಪ ಜಾಸ್ತಿನೇ ಹಿಡ್ಸತ್ತೆ, ಅದರಿಂದ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಈಗ ಸ್ವಲ್ಪ ಸ್ವಲ್ಪನೇ ಬೇಳೆನ ಜಾರ್ಗೆ ಹಾಕಿ ಪಲ್ಸ್ ಮೋಡ್ನಲ್ಲಿ ಜಸ್ಟ್ ಒಂದು ಎರಡು ಸುತ್ತು ಗ್ರೈಂಡ್ ಮಾಡ್ಕೊಳ್ಳಿ. ತುಂಬ ನೈಸಾಗಿ ಇರಬಾರ್ದು, ತರಿ ತರಿಯಾಗಿ ಇದ್ದರೆ ವಡೆ ಕ್ರಿಸ್ಪಿಯಾಗೇ ಬರುತ್ತೆ. ಈಗ ಇದನ್ನು ಸಪ್ರೇಟ್ ಮಿಕ್ಸಿಂಗ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಮಿಕ್ಕಿದ ಕಡಲೆಬೇಳೆನೂ ಕೂಡ ತರಿ ತರಿಯಾಗಿ ಗ್ರೈಂಡ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೀಗ ಎರಡು ಈರುಳ್ಳಿನ ಪೂರ್ತಿ ತೆಳುವಾಗಿ ಹೆಚ್ಕೊಂಡಿದ್ದೀನಿ. ಈ ಪಕೋಡಕ್ಕೆ ಹೆಚ್ಕೊಳ್ತಾರಲ್ಲ ಆ ರೀತಿ ತೆಳುವಾಗಿ ಹೆಚ್ಕೊಂಡಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಮೇನ್ ಇಂಗ್ರೀಡಿಯೆಂಟ್ ಸಬ್ಬಸಿಗೆ ಸೊಪ್ಪು. ಒಂದು ಕಟ್ಟಷ್ಟು ಸಬ್ಬಸಿಗೆ ಸೊಪ್ಪನ್ನು ಹೆಚ್ಕೊಂಡಿರೋದು. ಈ ಸಬ್ಬಸಿಗೆ ಸೊಪ್ಪೆ ಈ ವಡೆಗೆ ತುಂಬ ಟೇಸ್ಟ್ ಕೊಡೋದು. ನಂತರ ಹೆಚ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಮತ್ತು ಹೆಚ್ಕೊಂಡಿರೋ ಕರಿಬೇವಿನ ಸೊಪ್ಪು. ಆವಾಗಲೇ ಸ್ವಲ್ಪ ಕಡಲೆಬೇಳೆನ ಎತ್ತಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕೊನೆಯದಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಸೋಡಾ ಎಲ್ಲ ಏನೂ ಹಾಕ್ಕೊಳ್ತಾ ಇಲ್ಲ, ಆದರೂ ವಡೆ ಕ್ರಿಸ್ಪಿಯಾಗೇ ಬರುತ್ತೆ. ಕಡಲೆಬೇಳೆನ ಗ್ರೈಂಡ್ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪನೂ ನೀರು ಇಲ್ದಾಗೆ ಹಾಕ್ಕೊಳ್ಳಿ. ನೀರಿತ್ತು ಅಂದರೆ ಈ ಮಿಕ್ಸ್ಚರ್ ತುಂಬ ತೆಳು ಆಗ್ಬಿಡತ್ತೆ, ಆವಾಗ ವಡೆ ತಟ್ಟಕ್ಕೆ ಆಗಲ್ಲ. ಈಗ ನೋಡಿ, ಇದು ನೀಟಾಗಿ ಮಿಕ್ಸ್ ಆಗಿದೆ. ಇವಾಗ ನಿಮಗೆ ವಡೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಬೇಕಾದಷ್ಟು ಹಿಟ್ಟನ್ನು ತಗೊಂಡು ಉಂಡೆ ಮಾಡ್ಕೊಳ್ಬೇಕು. ಒಂದ್ಸಲಿ ಕರೀಲಿಕ್ಕೆ ಎಷ್ಟು ಬೇಕೋ ಅಷ್ಟು ಉಂಡೆನ ಮಾಡಿ ಇಟ್ಕೊಂಡ್ಬಿಟ್ರೆ ವಡೆನ ತಟ್ಟಿ ಹಾಕಲಿಕ್ಕೆ ಈಸಿ ಆಗತ್ತೆ.
ಎಣ್ಣೆ ಎಲ್ಲ ಕಾದ್ಮೇಲೆ ಈ ಉಂಡೆನ ತಗೊಂಡು ನೀರು ಕೈಯಲ್ಲಿ ಈ ರೀತಿ ಪ್ರೆಸ್ ಮಾಡಿ, ವಡೆ ದಪ್ಪ ಇಷ್ಟಪಡೋರು ದಪ್ಪ ತಟ್ಕೊಳ್ಬೋದು, ಇಲ್ಲ ಅಂದರೆ ಈ ರೀತಿ ತೆಳು ಇಷ್ಟಪಡೋರು ಈ ರೀತಿ ತೆಳುವಾಗಿ ತಟ್ಕೊಂಡು ಕಾದಿರೋ ಎಣ್ಣೆನ ಲೋ ಟು ಮೀಡಿಯಮ್ ಫ್ಲೇಮ್ ಮಾಡಿ ಒಂದೊಂದಾಗಿ ಹಾಕೊಳ್ತಾ ಬರಬೇಕು. ಹಿಟ್ಟನ್ನು ತಟ್ಟಿ ಹಾಕಿದ್ಮೇಲೆ ತಕ್ಷಣ ತಿರುವಿ ಹಾಕಲಿಕ್ಕೆ ಹೋಗಬೇಡಿ, ಅದಾಗೆ ಮೇಲ್ ಬರೋಕ್ಕೆ ಸ್ಟಾರ್ಟ್ ಆಗತ್ತೆ. ಆವಾಗ ಇದನ್ನು ತಿರುವಿ ಹಾಕಿ ಫ್ರೈ ಮಾಡ್ಕೊಳ್ಬೇಕು, ಇಲ್ಲ ಅಂದರೆ ಒಡೆದೋಗೋ ಚಾನ್ಸಸ್ ಇರುತ್ತೆ. ಹಾಗೆ ಫ್ಲೇಮ್ನ ಕೂಡ ಹೈನಲ್ಲಿ ಇಟ್ಕೊಳ್ಬೇಡಿ. ಹೈನಲ್ಲಿ ಇಟ್ಕೊಂಡ್ಬಿಟ್ರೆ ಮೇಲ್ಗಡೆ ಮಾತ್ರ ಕಲರ್ ಬಂದಿರತ್ತೆ, ಒಳಗಡೆ ಬೆಂದಿರೋದಿಲ್ಲ. ವಡೆನ ಈ ರೀತಿ ಸ್ವಲ್ಪ ತೆಳುವಾಗಿ ತಟ್ಕೊಂಡ್ರೆ ಆರಿದ ಮೇಲೂ ಕೂಡ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರತ್ತೆ. ಈ ರೀತಿ ಎರಡೂ ಸೈಡ್ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡಿಕೊಂಡ್ರೆ ತುಂಬಾ ಕ್ರಿಸ್ಪಿಯಾದ ಸಖತ್ ಟೇಸ್ಟಿಯಾದ Kadlebele vade ರೆಡಿಯಾಗತ್ತೆ. ಈ ವಡೆಗೆ ಸಬ್ಬಸಿಗೆ ಸೊಪ್ಪನ್ನು ಹಾಕಿ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಘಮ, ತುಂಬಾ ರುಚಿಯಾಗಿರುತ್ತೆ. ನೀವು ಕೂಡ ವಡೆಗೆ ಸಬ್ಬಸಿಗೆ ಸೊಪ್ಪನ್ನು ಹಾಕಿ ಮಾಡ್ಕೊಳ್ತೀರಾ? ಕಮೆಂಟ್ ಮಾಡಿ ತಿಳಿಸಿ. ಈ Kadlebele vade ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಹೊಸ ರೆಸಿಪಿಗಳಿಗೆ ನನ್ನ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. Thank you.